ಮೂರ್ತಿ ಸಹಸ್ರಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪಾತಾಳ ಯಕ್ಷ ಪ್ರತಿಷ್ಠಾನದ ವತಿಯಿಂದ ನಡೆಯುವಂತಹ ಪಾತಾಳ ಸ್ಮೃತಿ ಸನ್ಮಾನದ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಧರ್ಮಸ್ಥಳದ ಪೂಜ್ಯ ಹರ್ಷೇಂದ್ರ ಕುಮಾರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ, ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಇಡೀ ಸಮಾಜಕ್ಕೆ ಆದರಣೀಯರಾಗಿರುವಂಥ ಹರಿಕೃಷ್ಣ ಪುನರೂರವರೇ, ಭುವನಾಭಿರಾಮ ಉಡುಪರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರತಕ್ಕಂಥ ವೆಂಕಟರಮಣ ಭಟ್ರ ಹಿತೈಷಿಗಳೇ, ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂಥ ಆಶಯದಂತೆ ತಾವು ಮಾಡಿರ್ತಕ್ಕಂಥ ಸಂಪತ್ತಿನಲ್ಲಿ ಈ ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಅನ್ನತಕ್ಕಂಥ ಮಾನಸಿಕತೆಯ ಜೊತೆಗೆ ಇಡೀ ಸಮಾಜಕ್ಕೆ ಆದರ್ಶವಾಗಿರ್ತಕ್ಕಂಥ ಹರಿಕೃಷ್ಣ ಪುನರೂರವರನ್ನ ಸ್ಮೃತಿ ಗೌರವದೊಂದಿಗೆ ಸನ್ಮಾನ ಮಾಡತಕ್ಕಂಥ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಪಾತಾಳ ವೆಂಕಟರಮಣರ ಬಗ್ಗೆ ನಾವೇನ ಹೆಚ್ಚು ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಅವರ ಮನಸ್ಸಿನಲ್ಲಿರ್ತಕ್ಕಂಥ ಯೋಚನೆಗಳು, ಅವರು ಈ ಸ್ಥಳವನ್ನ ಪಡೆದಿರ್ತಕ್ಕಂಥ ಆ ಕ್ಷೇತ್ರಕ್ಕೆ ಗೌರವವನ್ನು ಕೊಡಬೇಕು ಮತ್ತು ಅವರ ನೆನಪನ್ನು ಶಾಶ್ವತವಾಗಿ ತಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಇವತ್ತು ಅವರ ಮಕ್ಕಳ ಮುಖಾಂತರ ಆ ಕ್ಷೇತ್ರಕ್ಕೆ ಗೌರವ ಕೊಡತಕ್ಕಂಥ ಕೆಲಸ ಕಾರ್ಯ ಮಾಡ್ತಾ ಇರುವಂಥದ್ದು ಇವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲ ನೆನಪಿಸಬೇಕಾಗಿರ್ತಕ್ಕಂಥ ಅಂಶ ಅಂತ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಧರ್ಮಸ್ಥಳ ಕ್ಷೇತ್ರದ ಮುಖಾಂತರ ಆಗ್ತಾ ಇರತಕ್ಕಂತಹ ನೂರಾರು ಸಮಾಜದ ಬೆಳವಣಿಗೆಗಳು, ಸಮಾಜಕ್ಕೋಸ್ಕರ ಆ ಕ್ಷೇತ್ರದಿಂದ ಮಾಡಿರ್ತಕ್ಕಂಥ ನೂರಾರು ಕೆಲಸ ಕಾರ್ಯಗಳು ನಮಗೆಲ್ಲರಿಗೂ ಪ್ರೇರೇಪಣೆಯಾಗಿದೆ. ಇವತ್ತು ಆ ಹಿನ್ನೆಲೆಯಲ್ಲಿ ಹರ್ಷೇಂದ್ರ ಕುಮಾರರ ನೇತೃತ್ವದಲ್ಲಿ ಇವತ್ತಿನ ಸ್ಮೃತಿ ಗೌರವವನ್ನು ಪ್ರದಾನ ಮಾಡಬೇಕು ಅನ್ನತಕ್ಕಂಥ ಆಶಯದ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅರ್ಹರಿಗೆ ಅರ್ಹವಾಗಿರತಕ್ಕಂಥ ಪ್ರಶಸ್ತಿಯನ್ನು ನೀಡಿ ಗೌರವಿಸ ಇರುವಂಥದ್ದು ನಮಗೆಲ್ಲರಿಗೂ ಅತೀವವಾಗಿರ್ತಕ್ಕಂಥ ಸಂತಸವನ್ನು ತಂದಿದೆ. ಇವತ್ತು ಆ ವೆಂಕಟರಮಣ ಭಟ್ಟರ ಪುತ್ರರು ಇಬ್ಬರು ಕೂಡ ಅವರು ಹಾಕಿ ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಮತ್ತೆ ಅನುಕರಣೆ ಮಾಡಿಕೊಂಡು ಇಡೀ ಇಡೀ ಸಮಾಜಕ್ಕೆ ಗೌರವಕ್ಕೆ ಪಾತ್ರರಾಗಿರುವಂಥದ್ದು ಇವತ್ತು ಉಲ್ಲೇಖನೀಯ. ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಕಾರ್ಯಗಳು ಯಕ್ಷ ಪ್ರತಾ ಯಕ್ಷ ಪ್ರತಿಷ್ಠಾನದ ಮುಖಾಂತರ ಆಗಲಿ, ಯಕ್ಷಗಾನ ಕಲೆ ಅಳಿದು ಹೋಗತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಕಲೆಗೆ ಗೌರವವನ್ನು ಕೊಟ್ಟು ಕಲೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸತಕ್ಕಂಥ ಜವಾಬ್ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ಹಿನ್ನೆಲೆಯಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಭಗವಂತ ನೀಡಲಿ. ಮುಂದಿನ ದಿವಸದಲ್ಲಿ ಕೂಡ ಈ ಯಕ್ಷ ಪ್ರತಿಷ್ಠಾನದ ಮುಖಾಂತರ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳು ಆಗಲಿ ಅನ್ನತಕ್ಕಂಥ ಆಶಯದ ಅಡಿಯಲ್ಲಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ.